ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಆದ್ರೆ ಈ ಸ್ಟೋರಿ ನೋಡಿದ್ರೆ ಹೊಸ ಕುಟುಂಬಕ್ಕೆ ಬಂದವಳು ಏನ್ ಮಾಡ್ತಾಳೋ ಅನ್ನೋ ಭಯ ಶುರುವಾಗುತ್ತೆ. ಯಾಕಂದ್ರೆ ಕಿರುಕುಳ ಕೊಡ್ತಿದ್ದ ಅತ್ತೆಯನ್ನ ಕೊಲ್ಲಲು ಅದೊಬ್ಬಳು ಪ್ಲಾನ್ ಮಾಡಿದ್ಲು. ಅದು ಹೇಗೆ ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಿ.
ಒಂದು ಸಾಯಿಸೋ ವಿಚಾರ ಅಂತಾರೆ. ಯಾರನ್ನ ಅಂತ ಕೇಳ್ತೀನಿ. ನಮ್ಮ ಅತ್ತೆನ ಅಂತಾರೆ. ಎರಡು ಮಾತ್ರೆ ಬರೆದು ಕೊಡಿ ಸರ್, ಅವರು ಸಾಯ್ಬೇಕು ಅಂತ ಹೇಳ್ತಾರೆ.
ತತ್ತೇರಿಕೆ, ಎಂಥ ಕಾಲ ಬಂತು ನೋಡಿ. ತನ್ನ ಅತ್ತೆಯನ್ನ ಸಾಯಿಸ್ಬೇಕಂತೆ, ಎರಡು ಮಾತ್ರೆ ಕೊಟ್ರೆ ಸಾಯ್ತಾರಂತಲ್ಲ, ಅಂಥ ಮಾತ್ರೆ ಬೇಕಂತೆ. ವೈದ್ಯರೊಬ್ಬರಿಗೆ ಅತ್ತೆಯನ್ನ ಸಾಯಿಸೋಕ್ ಸೊಸೆ ಕಳಿಸಿರೋ ರಿಕ್ವೆಸ್ಟ್ ಮೆಸೇಜ್ಗಳಿವು. ಕಿರುಕುಳ ಕೊಟ್ಟ ಅತ್ತೆ ಸಾಯಿಸಲು ಸೊಸೆ ಸ್ಕೆಚ್. ಅತ್ತೆ ಕೊಲ್ಲಲು ಮಾತ್ರೆ ಕೊಡಿ ಅಂತ ಡಾಕ್ಟರ್ಗೆ ಮೆಸೇಜ್. ಇದು ನಿಜಕ್ಕೂ ಪಾಪಿ ಸೊಸೆಯ ಕೃತ್ಯವೋ ಅಥವಾ ವೈದ್ಯರನ್ನ ತಗಲಾಕಿಸೋ ಹುನ್ನಾರವೋ ಗೊತ್ತಿಲ್ಲ. ಸಂಜಯ್ ನಗರದಲ್ಲಿ ಜನರಲ್ ಕ್ಲಿನಿಕ್ ಹೊಂದಿರೋ ಈ ಡಾಕ್ಟರ್ ಸುನಿಲ್ಗೆ ಇನ್ಸ್ಟಾಗ್ರಾಮ್ ಮೂಲಕ ನಂಬರ್ ಸಿಕ್ತು ಅಂತ ಸಹನಾ ಎಂಬಾಕೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದಾಳೆ. ನೀವು ಬೈತೀರಾ, ಭಯ ಆಗ್ತಿದೆ ಅಂತ ಕನ್ನಡದಲ್ಲೇ ಚಾಟ್ ಶುರು ಮಾಡಿದಾಳೆ. ಕೊನೆಗೆ ಡಾಕ್ಟರ್ ಏನ್ ಹೇಳಿ ಅಂತಿದ್ದಂತೆ ಕಿರುಕುಳ ಕೊಡ್ತಿರೋ ನಮ್ಮ ಅತ್ತೇನ್ ಕೊಲ್ಲೋದಕ್ಕೆ ಮಾತ್ರೆ ಇದ್ರೆ ಹೇಳಿ ಅಂತ ಕೇಳಿದಾಳೆ.
ವಿಚಾರ ಹೇಳಿದ್ರೆ ಬೈತೀರಾ ಅನ್ಸುತ್ತೆ.
ಹೇಳಿ.
ಭಯ ಆಗ್ತಾ ಇದೆ ಹೇಳೋಕೆ.
ಹೇಳಿ.
ಸಾಯಿಸೋ ವಿಚಾರ, ಹೇಗ್ ಸಾಯಿಸೋದು ಅಂತ.
ಯಾರನ್ನು?
ಅತ್ತೆನಾ?
ಯಾಕೆ?
ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮನ್ ಕೇಳೋಣ ಅಂತ. ಏನಾದ್ರೂ ಹೇಳ್ತೀರಾ ಹೇಗ್ ಸಾಯಿಸೋದು ಅಂತ? ಪ್ಲೀಸ್ ಹೇಳಿ. ತುಂಬಾ ಏಜ್ ಆಗಿದೆ.
ನಾವು ಪ್ರಾಣ ಉಳಿಸೋ ಜನ.
ಟ್ಯಾಬ್ಲೆಟ್ ಇರುತ್ತಲ್ಲ, ಅದ್ ಹೇಳಿ. ಒಂದೆರಡು ತಗೊಂಡ್ರೆ ಸಾಯ್ತಾರಲ್ಲ, ಆ ತರ ಇಲ್ವಾ?
ಎಸ್, ಯಾವಾಗ ಡಾಕ್ಟರ್ ನಾವು ಸಾಯಿಸೋ ಜನ ಅಲ್ಲ, ಜೀವ ಉಳಿಸೋರು ಅಂತ ಹೇಳ್ತಿದ್ದಂತೆ ಆಕೆ ಗಪ್ಚುಪ್ ಆಗಿದ್ದಾಳೆ. ವೈದ್ಯರು ಆಕೆಯ ಚಾಟಿಂಗ್ ಅನ್ನ ಸ್ಕ್ರೀನ್ ಶಾಟ್ ತೆಗೆದಿದ್ದು ಸಂಜಯ್ ನಗರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಇದಾದ ಬಳಿಕ ಮಹಿಳೆಯೇ ವೈದ್ಯರಿಗೆ ಕರೆ ಮಾಡಿ ಕ್ಷಮೆ ಕೇಳಿದ್ದು ಎಲ್ಲಾ ಸಂದೇಶಗಳನ್ನು ಡಿಲೀಟ್ ಮಾಡಿದ್ದಾಳಂತೆ.
17/2/2024 ಮಧ್ಯಾಹ್ನ 2 ಗಂಟೆಗೆ ಒಂದು ಮೆಸೇಜ್ ಬರುತ್ತೆ, ಹಾಯ್ ಅಂತ ವಾಟ್ಸಪ್ಪಲ್ಲಿ. ನೀವು ಯಾರು ಅಂತ, who is this ಅಂತ ಕಳಿಸ್ತೀನಿ. ನೀವು ಯಾರು, ಅವರು ಯಾರು ಅಂತ ಇಲ್ಲ ಕನ್ನಡ ಅಂತಾರೋ, ಕನ್ನಡದಲ್ಲಿ ನೀವು ಯಾರು ಅಂತ ಕೇಳ್ತೀನಿ. ನಾನು ಸಹನಾ ಅಂತ ಹೇಳ್ತಾರೆ. ಎಲ್ಲಿಂದ ಅಂತ ಕೇಳ್ತೀನಿ. ಬೆಂಗಳೂರಿಂದ ಅಂತ ಹೇಳ್ತಾರೆ. ಏನಾಗಬೇಕು, ಏನು ಸಮಸ್ಯೆ ಇದೆ ಅಂತ ಕೇಳ್ತೀನಿ. ಅವರು ಆರೋಗ್ಯದ ಸಮಸ್ಯೆ ಏನಾದರೂ ಹೇಳ್ತಾರಂತ ನಾನು ಅನ್ಕೋತೀನಿ. ಇಲ್ಲ, ಒಂದು ಸಾಯಿಸೋ ವಿಚಾರ ಅಂತಾರೆ. ಯಾರನ್ನ ಅಂತ ಕೇಳ್ತೀನಿ. ನಮ್ಮ ಅತ್ತೆನ ಅಂತಾರೆ. ಯಾಕೆ ಅಂತ ಕೇಳ್ತೀನಿ. ನಮ್ಮ ಅತ್ತೆ ತುಂಬ ಹಿಂಸೆ ಕೊಡ್ತಾರೆ, ಅದಕ್ಕಾಗಿ ಎರಡು ಮಾತ್ರೆ ಬರೆದು ಕೊಡಿ ಸರ್, ಅವರು ಸಾಯ್ಬೇಕು ಅಂತ ಹೇಳ್ತಾರೆ.
ವೈದ್ಯ ಸುನೀಲ್ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ದು ಅವರ ಟಾರ್ಗೆಟ್ ಮಾಡಿ ಈ ಕೃತ್ಯ ಎಸಗಿದ್ದಾರಾ ಅನ್ನೋ ಸಂಶಯ ಮೂಡಿದೆ. ಸದ್ಯ ಪೊಲೀಸರು ಇದು ಅತ್ತೆ ಸಾಯಿಸೋ ಸಂಚೋ, ಹುಡುಗಾಟಿಕೆಯೋ, ಬೇರೆ ಉದ್ದೇಶದ ಲೆಕ್ಕಾಚಾರವೋ ಅಂತ ತನಿಖೆ ನಡೆಸ್ತಿದ್ದಾರೆ. ಜಗದೀಶ್, TV9, Bengaluru.